ಈ ಭೂಮಿಯ ಮೇಲೆ ಶಿವದೇವರನ್ನು ಲಿಂಗರೂಪಿಯಾಗಿ ಕಾಣಬಹುದು. ವಿಶ್ವದ ನಾನಾ ಕಡೆಗಳಲ್ಲಿ ಅನೇಕ ಶಿವಲಿಂಗಗಳು ಪ್ರತಿಷ್ಠಾಪನೆಗೊಂಡಿದ್ದರೂ ಈ ದೇವಾಲಯದಲ್ಲಿನ ಶಿವಲಿಂಗವು ಉಳಿದ ಎಲ್ಲಾ ಶಿವಲಿಂಗಗಳಿಗಿಂತ ಭಿನ್ನವಾಗಿದೆ. ಕೆಲ ಲಿಂಗಗಳು ತನ್ನ ವಿಶಿಷ್ಟ ಗುಣದಿಂದಲೇ ಹೆಚ್ಚು ಜನಪ್ರಿಯತೆ ಹೊಂದಿರುತ್ತದೆ. ವೀಕ್ಷಕ ಮಿತ್ರರೇ, ನೀವೆಂದಾದರೂ ಬಣ್ಣ ಬದಲಿಸುವ ಶಿವಲಿಂಗದ ಬಗ್ಗೆ ಕೇಳಿದ್ದೀರಾ? ಕೇಳಿಲ್ಲ ಅಂದರೆ ಈ ದಿನದ ವಿಡಿಯೋದಲ್ಲಿ ಕೇಳಿ. ನಾನು ಈಗ ಹೇಳುತ್ತಿರುವ ಈ ದೇವಾಲಯದಲ್ಲಿನ ಶಿವಲಿಂಗವು ಉದ್ಭವ ಸ್ವರೂಪಿ, ಅಂದರೆ ಶಿವನು ತಾನೇ ಲಿಂಗ ಸ್ವರೂಪವಾಗಿ ಪ್ರತ್ಯಕ್ಷವಾಗಿರುವುದು. ಈ ಉದ್ಭವ ಲಿಂಗವು ಕೇವಲ ಕಲ್ಲಿನದ್ದೇ ಆದರೂ ಇದಕ್ಕೆ ಯಾವುದೇ ಲೋಹದ ಲೇಪನವನ್ನು ಮಾಡಿಲ್ಲ. ಆದರೂ ಈ ಲಿಂಗವು ದಿನದಲ್ಲಿ 3 ಬಣ್ಣವನ್ನು ಬದಲಾಯಿಸುತ್ತದೆ. ಅದು ಸೂರ್ಯೋದಯ ಹಾಗೂ ಸೂರ್ಯಾಸ್ತಕ್ಕೆ ಅನುಗುಣವಾಗಿ ದಿನದಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಬಣ್ಣಗಳಲ್ಲಿ ಕಂಗೊಳಿಸುತ್ತಾನೆ. ಈ ಶಿವಲಿಂಗವು ಅಪರೂಪದಲ್ಲಿಯೇ ಅಪರೂಪ ಎನ್ನಬಹುದು. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಕಾಂತಾವರ ಎಂಬ ಗ್ರಾಮದಲ್ಲಿ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ಶಿವನ ದೇವಾಲಯವಾದಂತಹ ಕಾಂತಾವರದ ಕಾಂತೇಶ್ವರನ ಬಗ್ಗೆ ನೋಡೋಣ. ಪೂರ್ವದಲ್ಲಿ ಅಂಬರೀಷ ಋಷಿ ತಪಸ್ಸು ಮಾಡಿದಂತಹ ಪುಣ್ಯಭೂಮಿ, ಉದ್ಭವ ಸ್ವರೂಪಿ ಶಿವಲಿಂಗ, ಪಾರ್ವತಿ ಸಹಿತವಾಗಿ ಇರುವಂತಹ ಈ ಕ್ಷೇತ್ರದಲ್ಲಿ ಕಾಂತೇಶ್ವರನು ಉದ್ಭವ ರೂಪಿಯಾಗಿರುವನು. ಈ ದೇವಾಲಯಕ್ಕೆ ಸುಮಾರು 800 ವರ್ಷಗಳ ಅಧಿಕ ಇತಿಹಾಸವಿದೆ. ಈ ಸ್ಥಳದ ಮಹಿಮೆ, ಇದರ ಪುರಾತನ ಕತೆ, ಎಲ್ಲ ವಿಷಯಗಳ ಕುರಿತಾದ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡೋಣ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಆರಂಭಿಸೋಣ. ವಿಡಿಯೋ ಆರಂಭಿಸುವ ಮುನ್ನ ನೀವಿನ್ನೂ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಮಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಿ ನಿಮ್ಮ ಮುಂದಿಡಲು ಸಹಾಯವಾಗುತ್ತದೆ. ಈ ಸ್ಥಳದ ಪುರಾತನ ಕಥೆ ಏನೆಂದು ನೋಡೋಣ. ಈ ಸ್ಥಳದಲ್ಲಿ ಹಿಂದೆ ಜಂಜಾವಾತ ಎಂಬ ರಾಕ್ಷಸನು ಬ್ರಾಹ್ಮಣರಿಗೆ ಹಾಗೂ ಜನರಿಗೆ ಹಿಂಸೆಯನ್ನು ನೀಡುತ್ತಿದ್ದ ಸಂದರ್ಭದಲ್ಲಿ ಆ ಬ್ರಾಹ್ಮಣರೆಲ್ಲ ಅಂಬರೀಷ ಮುನಿಯ ಬಳಿ ಬೇಡಿಕೊಳ್ಳುತ್ತಾರೆ. ಆಗ ಅಂಬರೀಷ ಮುನಿಯು ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡ ಸ್ಥಳವೇ ಈ ಕಾಂತಾವರ. ದೇವಾಲಯದಲ್ಲಿನ ಶಿವಲಿಂಗವು 800 ವರ್ಷ ಹಳೆಯ ಇತಿಹಾಸವನ್ನು ಹೊಂದಿದ್ದು, ಈ ಶಿವಲಿಂಗವು ವಿಶೇಷ ಮಹಿಮೆಯನ್ನು ಒಳಗೊಂಡಿದೆ. ಅದೇನೆಂದರೆ, ಬೇರೆ ಯಾವುದೇ ದೇವಾಲಯಗಳಲ್ಲಿನ ಲಿಂಗದಲ್ಲಿ ಕಾಣಸಿಗದ ಅದ್ಭುತ ವಿಷಯ ಇದರಲ್ಲಿ ಸಿಗುತ್ತದೆ. ಅದೇನೆಂದರೆ, ಈ ಲಿಂಗವು ದಿನಕ್ಕೆ 3 ಬಣ್ಣ ಬದಲಾಯಿಸುತ್ತದೆ. ಅದು ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿಯ ವೇಳೆಯಲ್ಲಿ 3 ಬಣ್ಣಗಳಲ್ಲಿ ಬದಲಾವಣೆಯಾಗುತ್ತದೆ. ಉಡುಪಿಯಲ್ಲಿ ಶ್ರೀಕೃಷ್ಣ ಹೇಗೆ ಕನಕದಾಸರಿಗೆ ಒಲಿಯುತ್ತಾರೋ ಹಾಗೆಯೇ ಇಲ್ಲಿ ಶಿವನು ಬ್ರಾಹ್ಮಣರಿಗೆ ಒಲಿಯದೆ ಹೀನ ಜಾತಿಯಾದಂತಹ ಕೊರಗ ಸಮುದಾಯದ ಒಂದು ಹೆಂಗಸು, ಅಂದರೆ ಕೊರವತಿ ಎಂದು ಹೇಳಲಾಗುತ್ತದೆ. ಕೊರವತಿ ಹೆಂಗಸು ತನ್ನ ಕುಲಕಸುಬಿಗಾಗಿ ಕಾಡಿನಲ್ಲಿ ಬಳ್ಳಿ ಬೀಳುಗಳನ್ನು ಹೆಕ್ಕಿ ತಂದು ಅದರಿಂದ ಬುಟ್ಟಿ ಮೊದಲಾದ ಕರಕುಶಲ ವಸ್ತುಗಳನ್ನು ತಯಾರಿಸುತ್ತಿದ್ದರು. ಹೀಗೆ ಆಕೆಯು ಕಾಡಿನಲ್ಲಿ ಬಳ್ಳಿಯನ್ನು ಕಡಿದುಕೊಂಡು ಬರುತ್ತಿರುವ ಸಂದರ್ಭದಲ್ಲಿ ಅವಳ ಕತ್ತಿಯು ಒಂದು ಕಲ್ಲಿಗೆ ತಾಕುತ್ತದೆ. ಆ ಕಲ್ಲಿನಿಂದ ರಕ್ತವು ಬರಲು ಆರಂಭಿಸುತ್ತದೆ. ಆಕೆಗೆ ಒಬ್ಬ ಮಗನಿರುತ್ತಾನೆ. ಹಲವಾರು ವರ್ಷಗಳ ಹಿಂದೆ ಅವನು ಮರಣ ಹೊಂದಿರುತ್ತಾನೆ. ಆ ಮಗುವಿನ ಹೆಸರು ಕಾಂತಾರ ಎಂದು. ಹೀಗೆ ಅವಳು ಬಳ್ಳಿಯನ್ನು ಕತ್ತರಿಸುವಾಗ ಕತ್ತಿಯು ಕಲ್ಲಿಗೆ ತಾಗಿ ರಕ್ತವು ಸುರಿಯಲು ಆಕೆಯು ತನ್ನ ಮಗನಾದಂತಹ ಕಾಂತಾರನನ್ನು ಸ್ತುತಿಸುತ್ತಾ ಅಯ್ಯಯ್ಯೋ ಮಗ ಕಾಂತಾರ ಎಂದು ಅವಳು ಚೀರಿಕೊಳ್ಳುತ್ತಾಳೆ. ಹೀಗೆ ಈ ಕ್ಷೇತ್ರಕ್ಕೆ ಕಾಂತಾರ ಎಂಬ ಹೆಸರು ಬರುತ್ತದೆ. ಕಾಂತಾರ ಎಂದರೆ ಕನ್ನಡ ಭಾಷೆಯಲ್ಲಿ ದಟ್ಟವಾದ ಕಾಡು ಎಂದು ಅರ್ಥವನ್ನು ನೀಡುತ್ತದೆ. ಈ ಹಿಂದೆ ಈ ಪ್ರದೇಶದಲ್ಲಿ ಅತಿ ದಟ್ಟವಾದ ಕಾಡು ಇತ್ತು. ಈ ಕಾರಣದಿಂದಲೂ ಇದಕ್ಕೆ ಕಾಂತಾವರ ಎಂಬ ಹೆಸರು ಬಂದಿದೆ. ಆಗಿನ ಬೀಡು ಮನೆತನದ ರಾಜರಾದಂತಹ ದೊಂಬಯ್ಯ ಬಲ್ಲಾಳರಿಂದ ಈ ದೇವಾಲಯವು ಆರಂಭಗೊಂಡಿತು. ಈ ಪ್ರದೇಶದಲ್ಲಿನ ರಾಜರುಗಳಾದಂತಹ ಬಲ್ಲಾಳ ವಂಶದವರು ಕಾರ್ಕಳ ಊರಿನ ರಾಜರಾದಂತಹ ವೈರರಸ ದೊರೆಗಳ ಸಾಮಂತ ಅರಸರಾಗಿದ್ದರು. ಇವರು ಈ ಕ್ಷೇತ್ರದ ಲಿಂಗ ಮಹಿಮೆಯನ್ನು ಪ್ರಸಿದ್ಧಿಗೊಳಿಸಬೇಕೆನ್ನುವ ಸಲುವಾಗಿ ಈ ಕ್ಷೇತ್ರದಲ್ಲಿ ಕಾಂತೇಶ್ವರ ದೇವಾಲಯವನ್ನು ನಿರ್ಮಿಸುತ್ತಾರೆ. ಇಂದಿಗೂ ಸಹ ಈ ದೇವಾಲಯದ ಆಡಳಿತ ಇದೇ ವಂಶದ ಬಲ್ಲಾಳ ಮನೆತನಕ್ಕೆ ಸೇರಿದೆ. ಪ್ರಸ್ತುತ ದೇವಾಲಯದ ಧರ್ಮದರ್ಶಿಗಳಾಗಿ ಡಾಕ್ಟರ್ GK Jeevandhar Ballal ಇವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಕ್ಷೇತ್ರದ ಧರ್ಮದರ್ಶಿಗಳಾದಂತಹ ಡಾಕ್ಟರ್ GK Jeevandhar Ballal ಇವರು ಕಾರ್ಯಪ್ರವೃತ್ತಿಯಲ್ಲಿ ವೈದ್ಯರು. 1980ನೇ ಇಸವಿಯಿಂದ ಅವರ ಆಡಳಿತದಲ್ಲಿ ಈ ದೇವಾಲಯವು ನಡೆದುಕೊಂಡು ಬರುತ್ತಿದೆ. ಈ ಶಿವಲಿಂಗವನ್ನು ನೋಡುವಾಗ ಕಲ್ಲಿನ ಮೂರ್ತಿಗೆ ಯಾವುದೋ ಒಂದು ಲೋಹದ ಲೇಪನ ಮಾಡಿದ ರೀತಿಯಲ್ಲಿ ಕಾಣಿಸುತ್ತದೆ. ಆದರೆ ಈ ಶಿವಲಿಂಗವು ಕೇವಲ ಕಲ್ಲಿನ ಉದ್ಭವ ಲಿಂಗವಾಗಿದೆ. ಇದಕ್ಕೆ ಯಾವುದೇ ರೀತಿಯ ಲೇಪನವನ್ನು ಮಾಡಿಲ್ಲ. ಆದರೂ ಸಹ ದಿನಕ್ಕೆ 3 ಬಾರಿ 3 ಬಣ್ಣದಲ್ಲಿ ಕಂಗೊಳಿಸುತ್ತದೆ. ಆ ಕೊರವತಿ ಹೆಂಗಸು ಕತ್ತಿಯನ್ನು ತಾಗಿಸಿದ ಜಾಗದಲ್ಲಿ ಮಾತ್ರ ಉದ್ಭವ ಲಿಂಗದ ಕಲ್ಲಿನ ಮೇಲೆ ಸ್ವಲ್ಪ ಕೆತ್ತಿದ ರೀತಿಯಲ್ಲಿ ಕಾಣಿಸುತ್ತದೆ. ಬೇರೆ ಎಲ್ಲಿಯೂ ಶಿವಲಿಂಗದಲ್ಲಿ ಲೋಪ ಕಾಣಿಸುವುದಿಲ್ಲ. ಈ ಶಿವಲಿಂಗವು ಆಳೆತ್ತರದ ಶಿವಲಿಂಗ, ಅಂದರೆ 5-6 ಅಡಿ ಇರುವ ಶಿವಲಿಂಗ. ಈ ಶಿವಲಿಂಗದಲ್ಲಿ 4 ಇಂಚಿನಷ್ಟು ದೊಡ್ಡದಾದಂತಹ ಒಂದು ಕೈ ಕಡಗ ಇದೆ. ಈ ಕೈ ಕಡಗ ಇರುವುದಕ್ಕೂ ಒಂದು ಇತಿಹಾಸದ ಕಥೆ ಇದೆ. ಅಂಬರೀಷ ಮುನಿಯು ತಪಸ್ಸಿನಿಂದ ಈಶ್ವರನನ್ನು ಒಲಿಸಿಕೊಂಡಾಗ ಪಾರ್ವತಿ ಸಹಿತವಾಗಿ ಈಶ್ವರ ಅಂದರೆ ಅರ್ಧನಾರೀಶ್ವರನಾಗಿ ಪ್ರತ್ಯಕ್ಷಗೊಂಡು ಪಾರ್ವತಿಯು ತನ್ನ ಕಡಗವನ್ನು ನೀಡಿ ಶಿವಲಿಂಗಕ್ಕೆ ಈ ಕಡಗವನ್ನು ಧರಿಸಿ ದಿನದಲ್ಲಿ 3 ಬಾರಿ ಪೂಜೆಯನ್ನು ಮಾಡಲು ಅಂಬರೀಷ ಮುನಿಗೆ ಹೇಳಿರುತ್ತಾಳೆ. ಆದರೆ ಒಂದು ದಿನ ಅಂಬರೀಷ ಮುನಿಯು ಪೂಜೆ ಮಾಡಿದ ನಂತರ ಆ ಕೈಗಡಗವನ್ನು ತೆಗೆಯುವುದನ್ನು ಮರೆತು ಬಿಡುತ್ತಾನೆ. ನಂತರ ಅದನ್ನು ಹೇಗೆ ತೆಗೆಯಬೇಕು ಎಂದು ಪ್ರಯತ್ನಿಸಿದರೂ ಆ ಕಡಗವು ತೆಗೆಯಲಿಕ್ಕೆ ಬರುವುದಿಲ್ಲ. ಆಗ ಅಶರೀರವಾಣಿಯೊಂದು ಕೇಳಿಸಿ, ಇನ್ನು ಮುಂದೆ ಈ ಕಡಗವು ಲಿಂಗದಲ್ಲಿಯೇ ಇರುತ್ತದೆ, ಹಾಗೆಯೇ ನೀನು ಪೂಜೆಯನ್ನು ಮಾಡು, ಈ ವಿಷಯಕ್ಕೆ ಏನು ಚಿಂತೆ ಪಡಬೇಡ ಎಂದು ಅಶರೀರವಾಣಿ ಮೊಳಗುತ್ತದೆ. ಇಲ್ಲಿ ವಾರ್ಷಿಕವಾಗಿ ಯಾವ ಯಾವ ಸೇವೆಗಳು ಸಲ್ಲಬೇಕು, ಪಂಚಪರ್ವಗಳು ನಡೆಯಬೇಕು, ಅವುಗಳೆಲ್ಲವೂ ಹಾಗೆಯೇ ಎಲ್ಲವೂ ಸಹ ಆಯಾಯ ಕಾಲ ಕಾಲಕ್ಕೆ ಸರಿಯಾಗಿ ನಡೆದುಕೊಂಡು ಹೋಗುತ್ತಿದೆ. ವಿಶೇಷವಾಗಿ ಜನವರಿ ತಿಂಗಳ ಮಕರ ಸಂಕ್ರಾಂತಿಗೆ ಈ ದೇವಾಲಯದ ವಾರ್ಷಿಕ ಜಾತ್ರೋತ್ಸವ ಆರಂಭಗೊಳ್ಳುತ್ತದೆ. ಜನವರಿ 21ರಂದು ಇಲ್ಲಿನ ರಥೋತ್ಸವ ನಡೆಯುತ್ತದೆ. ಜನವರಿ 14ರಿಂದ ಜನವರಿ 23ರವರೆಗೆ ಸುಮಾರು 9ರಿಂದ 10 ದಿನಗಳವರೆಗಿನ ಜಾತ್ರೆ ಅದ್ಧೂರಿಯಾಗಿ ನಡೆಯುತ್ತದೆ. ಇಲ್ಲಿನ ಪುರೋಹಿತ್ವವನ್ನು ಅಂದರೆ ಪೂಜಾ ಕೈಂಕರ್ಯವನ್ನು ಉಡುಪಿ ಶಿವಳ್ಳಿ ಬ್ರಾಹ್ಮಣ ಮನೆತನದ ಪುರೋಹಿತರು ವೈಷ್ಣವ ಸಂಪ್ರದಾಯದಲ್ಲಿ ಪೂಜೆ ನಡೆಯುತ್ತದೆ. ಇಲ್ಲಿನ ಉಪದೇವರುಗಳಾಗಿ ಮಹಾಗಣಪತಿ, ಪಾರ್ವತಿ ಸಹಿತವಾಗಿರುವ ಅರ್ಧನಾರೀಶ್ವರಿ, ದುರ್ಗಾ ಪರಮೇಶ್ವರಿ, ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ದೇವರು, ದೇವಾಲಯದ ಒಳಗಡೆಯೇ ಈ ಕ್ಷೇತ್ರದ ಕ್ಷೇತ್ರಪಾಲನಾದಂತಹ ಅಣ್ಣಪ್ಪ ಸ್ವಾಮಿ, ಹಾಗೆಯೇ ದೇವಾಲಯದ ಹೊರಗಡೆ ವೀರಭದ್ರನ ಗುಡಿ. ಈ ಶಿವಲಿಂಗವನ್ನು ವಜ್ರಶಿಲೆ ಎಂದೇ ಕರೆಯಲಾಗುತ್ತದೆ. ಏಕೆಂದರೆ ಈ ಶಿವಲಿಂಗಕ್ಕೆ ಯಾವುದೇ ಲೋಹವನ್ನು ಲೇಪಿಸಲಿಲ್ಲ, ಆದರೂ ಮೂರು ಬಣ್ಣದಲ್ಲಿ ಕಂಗೊಳಿಸುತ್ತದೆ ಹಾಗೂ ವಿಶೇಷ ಗುಣವನ್ನು ಹೊಂದಿದೆ. ವಿಶ್ವದಲ್ಲಿ ಯಾವುದೇ ಕಲ್ಲಿನಲ್ಲಿ ಇರದಂತಹ ಒಂದು ವಿಶೇಷ ಗುಣ ಈ ಶಿವಲಿಂಗದಲ್ಲಿ ಇದೆ. ಈ ರಹಸ್ಯವು ವಿಜ್ಞಾನಿಗಳಿಂದಲೂ ಭೇದಿಸಲು ಅಸಾಧ್ಯವಾಗಿದೆ. ಈ ರೀತಿಯ ಪವಾಡಕ್ಕೆ ಇಲ್ಲಿ ಅಡಕವಾಗಿರುವ ದೈವಿ ಶಕ್ತಿಯೇ ಕಾರಣವೆಂದು ಹೇಳಲಾಗುತ್ತದೆ. ಶಿವಲಿಂಗವು ಬೆಳಿಗ್ಗೆ ತಿಳಿ ಬಣ್ಣದಲ್ಲಿ ಅಂದರೆ ಬೆಳ್ಳಿಯ ಬಣ್ಣದಲ್ಲಿ ಕಾಣಿಸುತ್ತದೆ. ಮಧ್ಯಾಹ್ನ ಕಂಚು ಅಥವಾ ಹಿತ್ತಾಳೆ ಬಣ್ಣದಲ್ಲಿ ಕಾಣಿಸುತ್ತದೆ. ರಾತ್ರಿ ಬಂಗಾರದ ಬಣ್ಣದಿಂದ ಕಂಗೊಳಿಸುತ್ತದೆ. ಈ ರೀತಿಯಲ್ಲಿ ಬಣ್ಣ ಬದಲಾಯಿಸುವ ಶಿವನ ಲಿಂಗವು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಭಾರತದ ಕೆಲವೇ ಕೆಲವು ದೇವಾಲಯಗಳಲ್ಲಿ ಮಾತ್ರ ಈ ರೀತಿಯ ಬದಲಾವಣೆಯನ್ನು ಕಾಣಬಹುದು. ಈ ರೀತಿಯಲ್ಲಿ ಲಿಂಗದ ಬಣ್ಣ ಬದಲಾವಣೆಯಾಗುವುದು ಕೇವಲ ಕಾಂತಾವರದ ಕಾಂತೇಶ್ವರ ಮಹಾದೇವನ ಲಿಂಗದಲ್ಲಿ ಮಾತ್ರ. ಸ್ನೇಹಿತರೆ, ಇದಾಗಿತ್ತು ಬಣ್ಣ ಬದಲಾಯಿಸುವ ಶಿವನ ಲಿಂಗದ ಮಹಿಮೆಯ ಸ್ಥಳವಾಗಿರುವ ಕಾಂತಾವರದ ಕಾಂತೇಶ್ವರ ಲಿಂಗದ ಅದ್ಭುತ ಮಹಿಮೆ, ಅಂಬರೀಷ ಮುನಿಯ ತಪಸ್ಸಿನ ಫಲ ಮತ್ತು ಸಾವಿರಾರು ಜನರ ನಂಬಿಕೆಯ ಸಂಕೇತವಾಗಿರುವ ಶ್ರೀ ಕಾಂತಾವರ ಸನ್ನಿಧಿಯ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿರಿ. ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡುವುದನ್ನು ಮರೆಯಬೇಡಿ. ಹಾಗೆಯೇ ವಾಹಿನಿಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶ್ರೀ ಕಾಂತೇಶ್ವರನು ನಿಮ್ಮ ಬಾಳಿನಲ್ಲೂ ಶಾಂತಿ, ನೆಮ್ಮದಿ, ಆಯುರಾರೋಗ್ಯ ನೀಡಲಿ ಎಂದು ಬೇಡಿಕೊಳ್ಳುತ್ತೇನೆ. ಓಂ ನಮಃ ಶಿವಾಯ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ತೆ.